ನಿನ್ನೆ ಬೆಂಗಳೂರಿನಲ್ಲಿ ನಡೆದಂತ ಘಟನೆ ಅತ್ಯಂತ ದುರದೃಷ್ಟಕರವಾದ್ದು ಅತ್ಯಂತ ಶೋಚನೀಯವಾದ್ದು ಅನ್ನುವಂಥದ್ದು ಈಗಾಗಲೇ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ಜಮೀರ್ ಅಹ್ಮದ್ ಮಂತ್ರಿ ಮತ್ತು ಅಲ್ಲಿಯ ಶಾಸಕರು ಇವರು ಇಮ್ಮಿಡಿಯೇಟ್ ಬಳ್ಳಾರಿಯಿಂದ ಬಂದು ಅದಕ್ಕೆ ಟ್ಯಾಪೆ ಹಚ್ಚುವಂತ ನಾಟಕವನ್ನ ಒಂದು ರಚನೆ ಮಾಡಿದ್ದಾರೆ ಒಬ್ಬ ಬಿಹಾರದ ಮುಸ್ಲಿಮನನ್ನ ಬಲಿ ಕೊಟ್ಟಿದ್ದಾರೆ ಈ ವ್ಯಕ್ತಿ ಅದಕ್ಕೆ ಸಂಬಂಧನೇ ಇಲ್ಲ ಕಾರಣ ಈ ವ್ಯಕ್ತಿಯನ್ನ ವ್ಯವಸ್ಥಿತವಾಗಿ ಬೇರೆ ವ್ಯಕ್ತಿಗಳನ್ನ ಅಥವಾ ಒಂದು ದೊಡ್ಡ ಗುಂಪನ್ನ ರಕ್ಷಣೆ ಮಾಡೋಕೋಸ್ಕರ ಇದೊಂದು ತಂತ್ರಗಾರಿಕೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ ಇನ್ನು ನಿಮ್ಮ ನಿನ್ನನ್ನ ಬಿಡಿಸ್ಕೊಂಡು ಬರ್ತೀವಿ ಕುಡಿದ ಮತ್ತಿನಲ್ಲಿ ನಾನು ಮಾಡಿದ್ದೀನಿ ಅಂತನ್ನುವಂತದ್ದನ್ನ ಹೇಳಿಕೆ ಕೊಡು ಉಳ್ದೆಲ್ಲ ನಾವು ನೋಡ್ಕೊಳ್ತೀವಿ ಅನ್ನುವಂತ ಹೇಳಿ ನಿಶ್ಚಿತವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂದೆ ಇದನ್ನ ಹೇಳು ಅಂತ ಹೇಳಿರ್ತಾರೆ ಸೊ ಇದನ್ನ ಈ ನಾಟಕ ರಚನೆ ಮಾಡುವಂತಹದ್ದು ಜನರಿಗೆ ಗೊತ್ತು ನೀವು ಏನೇನ್ ಮಾಡ್ತಾ ಇದ್ರಿ ಹೇಗೇಗ್ ಮಾಡ್ತಾ ಇದ್ರಿ ಅಂತನ್ನುವಂತದ್ದು ಗೊತ್ತಾಗಿದೆ ಜಮೀರ್ ಅಹ್ಮದ್ ಅವರೇ ನಿಮ್ಮ ನಾಟಕ ನಿಲ್ಲಿಸಿ ನಿಜವಾದ ಯಾರು ಅದನ್ನ ಕುಕ್ರತ್ಯ ಮಾಡಿದಂತಹ ವ್ಯಕ್ತಿಗಳನ್ನ ಹಿಡಿದು ಎನ್ಕೌಂಟರ್ ಮಾಡಬೇಕು ಕಾರಣ ಏನು ಅಂತಂದ್ರೆ ಈ ಮಾನಸಿಕತೆ ಇದೆ ಅಲ್ಲ ಕತ್ತರಿಸುವುದು ಹೊಡೆಯೋದು ಅಥವಾ ಓಡಿಸೋದು ಈ ಈ ಮಾನಸಿಕತೆ ಇದೆ ಅಲ್ಲ ಇದು ಕಟಕರ್ದೆ ಇದು ಇದು ಇಸ್ಲಾಮಿನ ಮಾನಸಿಕ ಮಾನಸಿಕತೆ ಇದು ಸೊ ಇದನ್ನು ಹೇಗೆ ಹೋಗಲಾಡಿಸೋದು ಇದನ್ನ ಹೋಗಲಾಡಿಸ್ಬೇಕಂದ್ರೆ ಎನ್ಕೌಂಟರ್ ಮಾಡಿ ಇಲ್ಲಾದ್ರೆ ಈ ನಾಟಕ ನಿಮ್ಮ ಮಂತ್ರಿ ಕಂತ್ರಿಗಿರಿ ಎಲ್ಲ ಗೊತ್ತಾಗತ್ತೆ ಈಗ ಈ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದು ಅಲ್ಲಿಯ ಸಿ ಮಾತ್ರ ಬಂದಾಗಿದೆ ಅಲ್ಲಿ ಸಿ ಸಿಟಿವಿ ಮಾತ್ರ ಹಾಕಿಲ್ಲ ಅಂತ ನಾಟಕ ರಚನೆ ಮಾಡಿದರೆ ಮುಂದೆ ಇದೆ ಹಿಂದೆ ಇದೆ ಅಲ್ಲಿಗೆ ಹಾಕಿಲ್ಲ ಸೊ ಇದು ಇದು ನೀವು ನಿಮ್ಮ ಹೇಳಿಕೆ ಯಾರಾದರೂ ನಂಬತಾರ ಇದನ್ನ ಸೊ ನಿಮ್ಮ ಸರ್ಕಾರ ಇದೆ ನೀವು ಸಚಿವರಾಗಿದ್ದೀರಿ ನಾನು ಎಮ್ ಎಲ್ ಎ ಇದೀನ ತಗೊಂಡು ಏನ್ ಬೇಕಾದ್ ಮಾಡಬಹುದಾ ಸೊ ಎಲ್ಲ ಗೊತ್ತಾಗತ್ತೆ ಮಾಡದಂತ ಕುಕೃತ್ಯ ಇದೆಯಲ್ಲ ಅತ್ಯಂತ ಹೀನಾಯ ಕುಕೃತ್ಯ ಇದೆ ಸೊ ಈ ಮಾನಸಿಕತೆಯನ್ನ ತೊಡೆದು ಹಾಕಬೇಕಾಗಿದೆ ನೂರು ಎಮ್ಮೆ ನಾನೇ ಕೊಡ್ತೀನಿ ಆಕಳ ಆಕಳು ನಾನ ಕೊಡ್ತೀನಿ ಅಂತ ಹೇಳಿ ಈಗ ಕೊಡೋ ಕೊಡುವಂಥದ್ದು ಬಿಟ್ಟುಬಿಡಿ ಮೊದಲು ಆ ಮಾನಸಿಕತೆಯನ್ನ ತಡೆಯುವಂತದನ್ನು ಯೋಚನೆ ಮಾಡಿ ಈ ದೇಶದಲ್ಲಿ ಗೋಮಾತೆಯನ್ನ ಪೂಜೆ ಮಾಡ್ತೀವಿ ನಾವು ಪೂಜಾ ಆ ಪ್ರಾಣಿಯನ್ನ ಈ ರೀತಿಯ ಹೀನಾಯವಾಗಿ ನಿಮ್ಮ ತಾಯಿಗೆ ಈ ರೀತಿ ಆಗಿದ್ರೆ ನಿಮ್ಮ ಮುಸ್ಲಿಂ ಹೆಣ್ಣು ಈ ರೀತಿಯ ಆಗಿದ್ರೆ ಈ ಈ ರೀತಿ ಒಂದು ಕೆಟ್ಟ ಈ ದೇಶದ ಹಿಂದೂ ಸಂಸ್ಕೃತಿಯಲ್ಲಿ ಇವತ್ತು ನಮ್ಮ ಆ ಪೂಜೆ ಮಾಡುವಂತ ಪ್ರಾಣಿಯನ್ನ ಹಿಂಸೆ ಮಾಡುವಂತ ಮಾನಸಿಕತೆ ಇದೆಯಲ್ಲ ಇದನ್ನ ಒಪ್ಪೋದಲ್ಲ ಸೊ ಈ ನಾಟಕ ನಿಲ್ಲಿಸಿ ಮತ್ತು ನಾನು ಹೇಳೋದು ಅದನ್ನ ಸಿ ಸಿ ಕ್ಯಾಮೆರಾ ನಿಶ್ಚಿತವಾಗಿತ್ತು ಡಿಪಾರ್ಟ್ಮೆಂಟ್ ಹೇಳಿ ಅದನ್ನು ತರಿಸಿದ್ರಿ ನೀವು ಡಿಪಾರ್ಟ್ಮೆಂಟ್ ಕೂಡ ನಾಚಿಕೆ ನಾಚಿಕೆಗೆಟ್ಟ ಇವತ್ತು ಸರ್ಕಾರದ ಬಾನಮಡಕ್ಕೆ ಹೋಗಿದ್ರಿ ನೀವು ನೀವು ಹಾಳು ಕುಡಿಕರು ಶಗಣಿ ತಿಂತಾ ಇಲ್ಲ ನೀವು ನಿಮ್ಮ ಮನೆ ಮಕ್ಕಳು ಕೂಡ ಹಾಲು ಕುಡಿತಾರೆಂತ ಕುಟ್ಕೊಳ್ಳಿ ಸೊ ನ್ಯಾಯಕ್ಕೆ ಬೆಲೆ ಕೊಡಿ ಮಂತ್ರಿಗಳಿಗಲ್ಲ ಸರ್ಕಾರಕ್ಕಲ್ಲ ಮುಖ್ಯಮಂತ್ರಿಗಲ್ಲ ಈ ರೀತಿಯ ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತ ಮಾಡಿದ ಮೇಲೆ ಈ ಒಂದು ನಾಟಕವನ್ನ ರಚನೆ ಮಾಡಿ ಮುಚ್ಚ ಹಾಕುವಂತ ತೇಪೆ ಹಾಕುವಂತ ಕೆಲಸವನ್ನ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರು ಹೇಳ್ತಾ ಇದ್ದೀನಿ ಇದು ಸರಿಯಲ್ಲ ನಿಜವಾದ ಯಾರು ತಪ್ಪಿತಸ್ಥರಿದ್ದಾರೆ ಆ ಮಾನಸಿಕತೆ ಏನಿದೆವಾ ಗೋವನ್ನ ಕಡಿಯುವಂಥದ್ದು ಮಾಂಸ ತಿನ್ನುವಂಥದ್ದು ಗೋವುಗಳನ್ನು ಕದಿಯುವಂಥದ್ದು ಈ ಮಾನಸಿಕತೆಯನ್ನ ಬದಲಾವಣೆ ಮಾಡೋಕೋಸ್ಕರ ಹಿಂದೂ ಸಮಾಜ ಜಾಗೃತಿ ಆಗಬೇಕು ಸರ್ಕಾರ ಕಾನೂನು ಇದಕ್ಕೆ ಯೋಚನೆ ಇದನ್ನು ಯೋಚನೆ ಮಾಡಬೇಕು ವಿನಃ ಇನ್ನೇನೋ ನಾಟಕ ರಚನೆ ಮಾಡಿ ಮತ್ತೆ ಮತ್ತೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ರೀತಿ ಘಟನೆ ಆಗೋದನ್ನ ತಡೆಯುವಂತಹ ಪ್ರಕ್ರಿಯೆಯನ್ನು ಯೋಚನೆ ಮಾಡಬೇಕು ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ